ಈ ರಟ್ಟಿ ಇಲ್ಲಿ ಈ ಬಂದು ಭಾಗ ಪೂರಾ ಎಲ್ಲ ನೋವು, ಇಲ್ಲಿವರೆಗೆ ನೋವು, ಇಲ್ಲಿವರೆಗೆ. ಸುಮಿತ್ರಾಗಳು ಹಿಂಗೆ ಮಾಡಿ ಹಿಡ್ಕೊಂಡಿದ್ದಾಳೆ, ಈ ಮೂಳೆ ಇಲ್ಲ ನೋಯ್ತು, ಇಲ್ಲ ಇಲ್ಲ ಅದು ಎಂಥದ್ದು ನನಗೆ ರಾತ್ರಿನಿಂದ ಶುರು ಅದು. ಮತ್ತೆ ಒಂಥರ ಜ್ವರ ಬಂದ ಕಣಾಗಿತ್ತು, ಮೈ ಬಿಸಿ ಆಯ್ತು ನನಗೆ ಜೀವದ ಏನು.
ಓಕೆ, ಈಗ ಪ್ರೇಯರ್ ಮಾಡುವಮ್ಮ.
ಮತ್ತದ್ರ ಸಂಗತಿ ಈ ಸೊಂಟ ನಿಂತಂಬ ಅದು ಐಲಿಲ್ಲ.
ಸೊಂಟ ಈಗ ನೋವುಂಟ ಸೊಂಟದಲ್ಲಿ?
ನಾನ ಹಬ್ಬದ ನಾನ ಪಪ್ಪಗ ಆತಿರ್ಲಿಲ್ಲ ನಂಗೆ.
ಓಕೆ, ಪ್ರಾರ್ಥನೆ ಮಾಡುವಮ್ಮ, ಆಯ್ತಾ? ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ತಾಯಿಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇವರ ಆತ್ಮ ಪ್ರಾಣ ಶರೀರಕ್ಕೆ ದೂರಾಗಿ ಓಡುವ ಅಂಧಕಾರ ಬಲಗಳನ್ನು, ರೋಗಾತ್ಮ ಶಕ್ತಿಗಳನ್ನು ಯೇಸು ನಾಮದಲ್ಲಿ ಇವರ ಶರೀರದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಮೈಂಡ್ ಫ್ರೀ ಆಗಲಿ, ಭುಜಗಳು ಫ್ರೀ ಆಗಲಿ, ಸೊಂಟ ಫ್ರೀ ಆಗಲಿ, ನರಗಳು ಫ್ರೀ ಆಗಲಿ. ನರಗಳ ಮೇಲೆ ಹೊರಡುವಂತ, ಸೊಂಟದ ಮೇಲೆ ಹೊರಡುವಂತ, ತಲೆ ಮೇಲೆ ಹೊರಡುವಂತ, ಬುದ್ಧಿಮಂಡಲದ ಮೇಲೆ ಹೊರಡುವ ಅಂಧಕಾರ ಬಲಗಳು ಬಿಟ್ಟಾಗಲೇ ಯೇಸು ನಾಮದಲ್ಲಿ. ಎಲ್ಲ ಮಾಂತ್ರಿಕ ಬಲಗಳು ಮುರಿಯಲ್ಪಡಲಿ. Out in the name of Jesus. ಸೌಖ್ಯವನ್ನು ರಿಲೀಸ್ ಮಾಡ್ತಾನೆ ಯೇಸು ನಾಮದಲ್ಲಿ. ಲೂಕ ಹತ್ತೊಂಬತ್ತು, ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿಯನ್ನು ಯೇಸು ಕೊಟ್ಟಿದ್ದಾನೆ. ಆದ್ರಿಂದ ಯಾವುದೇ ಕೇಡು ಮಾಡುವುದಿಲ್ಲ ಎಂದು ಯೇಸು ಹೇಳಿದ್ದಾನೆ. ಯೇಸುವಿನ ನಾಮದಲ್ಲಿ ರಕ್ಕಾಯ್ ಜಬಿ ಏಲಿ in the name of Jesus. ನೋಡಿ ಅಮ್ಮ, ಹೋಯ್ತು ಹೋಯ್ತು. ಯಾರು ತೆಗೆದ್ರು?
ದೇವರು ಏಸಪ್ಪ ನಂಗೆಲ್ಲ ನೀ ದೇವರು ಏಸಪ್ಪ ಗುಣ ಮಾಡಿದಕ್ಕೆ ಸೋತ್ರ ಸೋ
ಯೇಸ್ವಾಮಿ. ಹಾ, ಆಮೇಲೆ ಸ್ತೋತ್ರ ಅಮ್ಮ. ಓಕೆ, ಈಗ ಯೇಸುವಿಗೆ ವಂದನೆ ಹೇಳಿ, ಎರಡು ಕೈ ಮೇಲೆತ್ತಿ. ಯೇಸುವೆ ಸ್ತೋತ್ರ, ಗುಣ ಮಾಡಿದ್ದಕ್ಕೆ ಸ್ತೋತ್ರ.
ಏಸುವಿಗೆ ಏಸುವೆ ವಂದನೆ.
ಆಮೇನ್.